ಅಂತಿರೋದು.
ಇಲ್ಲ, ಸಿ, ನಾನು ಬೇಡ ಅಂತ ಹೇಳಕ್ ಹೋಗ್ತಾ ಇಲ್ಲ. ನಾನೇ ರಾಣಿ, ರ್ಯಾಪರ್ ರಾಣಿ ಅಂತ ಹೇಳ್ತಾ ಇರೋದು. ಮೇನ್ಲಿ ನನ್ನ ರ್ಯಾಪರ್ ರಾಣಿ ಅಂತ ಅದನ್ನ ಹೈಲೈಟ್ ಮಾಡ್ತಾ ಇರೋದು. ಆ್ಯಂಡ್ ನಾನೇ ರಾಣಿ ಅಂದರೆ ಹೌದು, ಲೈಕ್ ನಾನು ನನ್ನ ಬಗ್ಗೆ ಯೋಚನೆ ಮಾಡ್ಬೇಕಲ್ವಾ? ಸೊ ಅವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ Biggboss ಮನೇಲಿ ಇರಲಿ, ಅವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನಾನು ನಾನು ಬಗ್ಗೆ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇರೋದು. Biggboss ಮನೇಲಿ ಇಲ್ಲ ಅಂದರೆ ಆಚೆ ಕಡೆನೂ ನಾನು ನನ್ನ ಬಗ್ಗೆ ಯೋಚನೆ ಮಾಡಬೇಕು. At the end of the day ಅದೇ ಇಂಪಾರ್ಟೆಂಟ್ ಲೆಸನ್ನು. ಸೊ ಅವರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರಲ್ವಾ? ಸೊ ಏನಾದರೂ ಇರಲಿ, ರಾಣಿ ರಾಜ ಯಾವಾಗಲೂ ಇರಲೇಬೇಕು, ಅದು ಇರುತ್ತೆ. ಸೊ ಅದು ಇನ್ನೊಂದು ಹಾಡಲ್ಲಿ ಅದು ಬರುತ್ತಾಯ್ತಾ, ತೋರಿಸ್ತೀವಿ. So this is just glimpse ಅಷ್ಟೇ. ಮೈಕಲ್ ತುಂಬ ಚೆನ್ನಾಗೇ ಆಟ ಆಡ್ತಾ ಇದ್ದಾರೆ ಆ್ಯಂಡ್ ಅವ್ರು ಲಾಯಲ್ ಆಗಿದ್ದಾರೆ. ಅವ್ರಿಗೆ ಏನು ಅನ್ಸುತ್ತೋ ಅದು ಹೇಳ್ತಾ ಇದ್ದಾರೆ ಅವರು. ಆ್ಯಂಡ್ ಡೈರೆಕ್ಟಾಗೇ ಇದ್ದಾರೆ. ಡೆಫಿನೆಟು ಅವ್ರಿಗೆ ಯಾರಿಗೆ ಇಷ್ಟ ಆಗಲ್ಲ ಅವ್ರು ಡೈರೆಕ್ಟಾಗಿ ಅವ್ರಿಗೆ ಹೇಳ್ತಾರೆ. ಅವ್ರಿಗೆ ಯಾರಿಗೆ ಇಷ್ಟ ಆಗುತ್ತೋ ಜೆಲ್ ಆಗ್ತಾರೋ ಅವ್ರ ಜೊ ಅವ್ರ ಜೊತೆ ಇರ್ತಾರೆ. ಆ್ಯಂಡ್ ಅದು ಕಾಣಿಸುತ್ತೆ. ಆ್ಯಂಡ್ ಅವ್ರ ಆಟ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಯೋಚನೆ ಮಾಡಿ ಆಟ ಆಡ್ತಾ ಇದ್ದಾರೆ.
ಓಕೆ.
ಹೌದು, ಡೆಫಿನೆಟ್ ಆಗಿ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತು ಹೇಗಿರ್ಬೇಕಂತ. ಅದಕ್ಕೆ ಅವ್ರು ಇಂಡಿವಿಜುವಲ್ ಆಟ ಆಟ ಆಡ್ತಾ ಇದ್ದಾರೆ, ಯಾರ್ದು ಸೈಡ್ ತಗೋತಾ ಇಲ್ಲ. ಆ್ಯಂಡ್ ವಿನಯ್ ಅವ್ರ ಜೊತೆ ಅವ್ರಿಗೆ ಚೆನ್ನಾಗಿ ಫ್ರೆಂಡ್ಶಿಪ್ ಯುನೋ ಬಾಂಡ್ ಇದೆ ಆ್ಯಂಡ್ ಚೆನ್ನಾಗಿರೋದು ಫ್ರೆಂಡ್ಶಿಪ್ ಬಾಂಡ್ ಇದೆ. And at the same time ಅವ್ರಿಗೆ ಗೊತ್ತು ಹೇಗೆ ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕಂದ್ರೆ ಅವ್ರ ಅವ್ರ ಹಠ ಇರಬೇಕು, ಅವ್ರ ಆಟ ಇರಬೇಕು. ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಅವರು ಆ ಥರ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಯಾರ್ದು ಸ ಯುನೋ ಸೈಡ್ ತಗೋತಾ ಇಲ್ಲ, ಯಾರ್ದು ಟೀಮ್ಸಲ್ಲಿ ಇಲ್ಲ, ಆ ಥರ ಏನೂ ಇಲ್ಲ. ನಂಗೆ ಆ್ಯಕ್ಚುಲಿ ಗೊತ್ತಿಲ್ಲ ಯಾಕಂತ. ಯಾಕೆಂದರೆ ಸಿ, ಎಲ್ಲರಿಗೂ ಸ್ಟ್ರಾಂಗ್ ಒಪಿನಿಯನ್ಸ್ ಇರುತ್ತೆ. ಸಂಗೀತ ಅವ್ರಿಗೂ ಸ್ಟ್ರಾಂಗ್ ಒಪಿನಿಯನ್ಸ್ ಇರುತ್ತೆ, ಅವ್ರದ್ದು ಒಪಿನಿಯನ್ಸ್ ಇರುತ್ತೆ. ಆ್ಯಂಡ್ ಮೈಕಲ್ ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಅವ್ರಿಗೆ ಇಷ್ಟ ಇಲ್ಲ. ಸೊ ಅವರು ಅಬ್ಸರ್ವ್ ಮಾಡಿರ್ತಾರಲ್ವಾ, ಅವ್ರಿಗೆ ಏನು ಅನ್ಸುತ್ತೋ, ಅವ್ರಿಗೆ ಏನು ಅನ್ ಲೈಕ್ ಏನು ಚೆನ್ನಾಗಿ ಅನ್ಸುತ್ತೋ, ಏನು ಸರಿಯಾಗಿಲ್ಲ ಅಂತ. ಸೊ ಅವ್ರ ಪ್ರಕಾರ ಅದು ಏನೋ ಆ್ಯನಲೈಸ್ ಮಾಡಿಬಿಟ್ಟು ಅವ್ರ ಪ್ರಕಾರ I don't like you ಅಂತ ಹೇಳಿದ್ದಾರೆ ಅನ್ಸುತ್ತೆ. ಸಿ, ಅವರು ಲೈಕ್ I said, ಅವ್ರು ಆ್ಯನಲೈಸ್ ಮಾಡಿರೋದು ಅದೇ ಅಲ್ವಾ. ಅವ್ರು ಅನ್ಕೊಂಡಿದ್ದಾರೆ ಓಕೆ ಪ್ರತಾಪ್ ಅವರು ಸಿಂಪತಿ ಕಾರ್ಡ್ ತೊಗೊಂಡಿದ್ದಾರೆ ಆ್ಯಂಡ್ ಎಲ್ಲದಕ್ಕೂ ಸಿಂಪತಿ ಬೇಕಂತ ಆ ಥರ ಆಟ ಆಡ್ತಾ ಇದ್ದಾರಂತ. ಬಟ್ ಸಿ ಪ್ರ ಲೈಕ್ ಇನ್ನೊಬ್ರು ಕೇಳಿದ್ರೆ ಅವ್ರಿಗೆ ಆ ಥರ ಅನ್ಸಲ್ಲ. ಸೊ ಬಟ್ ಡೆಫಿನೆಟ್ ಆಗಿ ಅವ್ರಿಗೆ ಆ ಥರ ಅನ್ಸಿದ್ರೆ ಅದು ಅವ್ರ ಒಪಿನಿಯನು. ಲೈಕ್ ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕೋಗಲ್ಲ. ಆ್ಯಂಡ್ ಪ್ರತಾಪ್ ಅವ್ರು ಹೇಗೆ ಆಟ ಆಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಷ್ಟೇ.